ನಾನು, ಮುನಿಯಪ್ಪನವರು, ಶರತ್ತು ಎಲ್ಲ, ಪ್ರಿಯಾಂಕರ್ಗೆ ಎಲ್ಲ, ಕುಮಾರಸ್ವಾಮಿ ಅಂದ್ರೆ ಅಲ್ಲಿ ಒಬ್ರು ಕುಮಾರಸ್ವಾಮಿ ಇದ್ದಾರೆ, ಈ ಕುಮಾರಸ್ವಾಮಿ ಅಂತ. ನಾವೆಲ್ಲ ಇದಕ್ಕೆ ಹೋಗ್ತಿದ್ದೋ ಬಳ್ಳಾರಿ ಕಡೆಗೆ, ಭಾರತ್ ಜೋಡೋ ಯಾತ್ರೆಗೆ. ಆ ಭಾರತ್ ಜೋಡೋ ಯಾತ್ರೆಗೆ ಹೋದಾಗ ಅಲ್ಲಿ ಟೀ ನಿಲ್ಲಿಸಿದ್ದು, ಟೀಗೆ ಈ ಹಿರಿಯೂರು ಆದ ಮೇಲೆ ಮೊಳಕಾಲ್ನವ್ರ ಮಧ್ಯದಲ್ಲಿ. ಆಗ ಒಂದು ತಾಯಿ, ಒಂದು ಹೆಣ್ಮಗಳು ಎರಡು ಸೋತೆಕಾಯಿ ಹಿಡ್ಕೊ ಬಂದ್ರು. ಸೋತೆಕಾಯಿ ತಂದ್ಬಿಟ್ಟು ರಾಹುಲ್ ಗಾಂಧಿ ಅವರು ಕೊಡಕ್ ಬಂದ್ರು. ಪಾಪ ರಾಹುಲ್ ಗಾಂಧಿ ಅವರು ಆ ಹೆಣ್ಮಗಳು ಬರ್ತಾಳ, ಅದೇನ್ ಕೇಳು ಡಿ ಕೆ ಅಂತ ಹೇಳಿದ್ರು ನನಗೆ. ನಾನು ಆ ಹೆಣ್ಮಗಳಿಗೆ ಏನವ ಅಂತ ಕೇಳಿದೆ. ಲಪ್ಪ, ಅವ್ರ ಅಜ್ಜಿ ಇಂದಿರಾ ಗಾಂಧಿ ಕೊಟ್ಟ ಜಮೀನಲ್ಲಿ ಈ ಸೋತೆಕಾಯಿ ಬೆಳೆದಿದ್ದೀನಿ ಕಣಪ್ಪ, ಕೊಡಪ್ಪ ಅಂತ ಹೇಳಿದ್ರು. ಅಂದ್ರೆ ಆ ತಾಯಿಯ ಉಪಕಾರ ಸ್ಮರಣೆ. ಉಳೋರ್ಗೆ ಭೂಮಿ ಯಾರು ಕೊಟ್ಟಿದ್ದು? congress ಸರ್ಕಾರ ದೇವರಾಜರ ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಕೊಟ್ಟಂತದ್ದು. ಈಗ ಬಗರ್ಕುಂ ಸಾಗೋಳಿ ಯಾರು ಕೊಟ್ಟಿತ್ತು? ಉಳೋನ್ಗೆ ಭೂಮಿ, ಪೆನ್ಷನ್, ಇವತ್ತು ಬಡವ್ರಿಗೆಲ್ಲ ಪೆನ್ಷನ್ ಕೊಡ್ತಾ ಇದೀವಲ್ಲ, old age pension, widow pension ಯಾರು ಕೊಟ್ಟಿದ್ರು? ಈಗ ಪ್ರಿಯಾಂಕಾ ಖರ್ಗೆ ಹೇಳಿದ್ರು, ಕ್ಷೀರಧಾರೆ, ನೀವೆಲ್ಲ ಸಿಲ್ಕು ಮಿಲ್ಕು ಎಲ್ಲ ಕಾಪಾಡ್ತೀರಿ, ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡ್ತೀರಿ, ನಿಮ್ಮ ಹಾಲಿಗೆ ನಾಲ್ಕೈದು ರೂಪಾಯಿ ನಾವು ಉಚಿತವಾಗಿ ಕ್ಷೀರಧಾರೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ನಿಮ್ಗೆ ಹಣ ಕೊಡ್ತಾ ಇದ್ದೀವಿ. ಹಿಂಗೆ ಅನೇಕ ಯೋಜನೆಗಳನ್ನು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಇವತ್ತು ಬರ್ತಾ ಇದೆ. ಇವತ್ತು ಖಾತೆ ಕೊಡುವಂತ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ನಾನು ಎಲ್ಲ ಪಂಚಾಯತಿಗಳಿಗೂ ಒಂದು ರೌಂಡ್ ಹೋದೆ, ಶರತ್ ಕರ್ಕೊಂಡೋಗಿ ತೋರಿಸಿದ್ರು. ನರೇಗಾದಲ್ಲಿ ನೀವೆಲ್ಲ ಕೆಲಸ ಮಾಡಿದ್ದೀರಿ. ಆ ನೀರಿನ ಬೆಲೆ ನಿಮ್ಗೆ ಚಿಕ್ಕಬಳ್ಳಾಪುರದವ್ರಿಗೆ, ಕೋಲಾರವ್ರಿಗೆ ಗೊತ್ತು, ನಮ್ಮ ಮಂಡ್ಯದ ಕಡೆಯವ್ರಿಗೆ ಗೊತ್ತಿಲ್ಲ ನೀರಿನ ಬೆಲೆ. ಅಷ್ಟು ಇನ್ನು ಎರಡು ಸಾವಿರ ಅಡಿ ಹೋದ್ರೂ ಕೂಡ ನೀವು ಮಾಡ್ತಾ ಇದ್ದೀರಿ. ಈ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಯಾರು ತಂದ್ರು? ಬಡವ್ರಿಗೆ ಉದ್ಯೋಗ ಕೊಡಬೇಕು ಅಂತ ಯಾರು ತಂದ್ರು? bjp ತಂದಿದ್ರಾ? ದಳದವ್ರು ತಂದಿದ್ರಾ? ಇಲ್ಲ. ಅನ್ನ ಭಾಗ್ಯ ಇವತ್ತು ಏನು ನಾವು ಅನ್ನ ಭಾಗ್ಯ ಕೊಡ್ತಾ ಇದ್ದೀವಿ, ಆಹಾರ ಭದ್ರತೆ ಕಾಯ್ದೆ ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಸೋನಿಯಾ ಗಾಂಧಿಯವರ ಮುಖಂಡತ್ವದಲ್ಲಿ ಮುನಿಯಪ್ಪನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಂತ್ರಿಯಾಗಿದ್ದಾಗ ಏನೀ ಕಾಯ್ದೆಯನ್ನ ತಂದು ಆಹಾರ ಭದ್ರತೆ ಕಾಯ್ದೆಯನ್ನ ತೆಗೆದುಕೊಂಡು ಬಂದರು. ಇಂಥ ಒಂದು ಕಾರ್ಯಕ್ರಮವನ್ನ ಅಂಗನವಾಡಿ ಇರಲಿ, ಇಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರಿರಲಿ, ಆಶಾ ಕಾರ್ಯಕರ್ತರ ಆರೋಗ್ಯ ವಿಚಾರದಲ್ಲಿರಲಿ, ನೀವು ಯಾವುದೇ ಕಾರ್ಯಕ್ರಮ ತೆಗೆದುಕೊಳ್ಳಿ, ಇಂಥ ಒಂದು ಕಾರ್ಯಕ್ರಮ ಏನಾದ್ರು ಬಿಜೆಪಿಯವರು ಯಾವ್ದಾದ್ರು ಸಂವಿಧಾನದ ರೂಪದಲ್ಲಾಗ್ಲಿ, ಒಂದು ಕಾರ್ಯಕ್ರಮದ ರೂಪದಲ್ಲಾಗ್ಲಿ ನಿಮ್ಗೆ ಶಕ್ತಿ ತುಂಬಿದ್ರೆ ನಮ್ಗೆ ಇವತ್ತು ಮಾತಾಡೋಷ್ಟು ಶಕ್ತಿ ನಮ್ಗಿರ್ತಿರ್ಲಿಲ್ಲ. ಬರೀ ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ನಾವು ನಿಮ್ಮ ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ. ನಿಮ್ಮ ಹೊಟ್ಟೆ ತುಂಬಿಸ್ಬೇಕು ಅಂತ ಏಂತ ಕೈದು ಗ್ಯಾರಂಟಿ ಕೊಡಬೇಕಾದ ಪರಿಸ್ಥಿತಿ ಬಂದಿತ್ತು. ಬೆಲೆ ಏರಿಕೆಗೆಲ್ಲ ಗಗನಕ್ಕೋಗಿತ್ತು, ಆದಾಯ ಪಾತಾಳಕ್ಕೋಗಿತ್ತು. ಅದಕ್ಕೋಸ್ಕರ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ ಇಂಥ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ನಾವು ಸಹಾಯವನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಜನರ ಪ್ರೀತಿ ಮರದಲ್ಲಿ ಸಿಗುದಿಲ್ಲ, ಹಣ್ಣು ಬಿಡುವುದಿಲ್ಲ ಅವು, ಇಲ್ಲ ಇನ್ನೆಲ್ಲೋ ಅಂಗಡಿಯಲ್ಲಿ ಮಾರುಕಟ್ಟೆಯಲ್ಲಿ ಸಿಗುದಿಲ್ಲ. ನಿಮ್ಮ ಸೇವೆ ಮಾಡ್ಬೇಕು, ನಿಮ್ಮ ಹೃದಯ ಗೆಲ್ಲಬೇಕು, ನಿಮ್ ಕಷ್ಟಕಾಲದಲ್ಲಿ ಸಹಾಯ ಮಾಡ್ಬೇಕು. ಆಗ ಮಾತ್ರ ತಾವು ಶರತ್ ಬಚ್ಚೇಗೌಡರು ಸಹಾಯ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಭಾವನೆ. ಇವತ್ತು ಶರತ್ ಬಚ್ಚೇಗೌಡರನ್ನ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯಾಕೆ ಓಟ್ ಹಾಕಿದ್ರು? ಅವರು ಅವರ ಕುಟುಂಬ ಇವತ್ತು ಈ ಕ್ಷೇತ್ರದಲ್ಲಿ ಒಂದು ಮಾದರಿಯಾಗಿ ನ್ಯಾಯಬದ್ಧವಾಗಿ ನಿಮ್ಮೆಲ್ಲರ ಬದುಕಿನಲ್ಲಿ ನಿಮ್ಮ ಕಷ್ಟಕ್ಕೆ ನಿಮ್ಮ ಸುಖಕ್ಕೆ ಇವತ್ತು ನಿಂತ್ಕೊಂಡು ನಾನು ನನ್ನ ಜೊತೆಯಲ್ಲಿ ಇವರೆಲ್ಲ ಕೂಡ ಹುಟ್ಟಿದ್ದಾರೆ ಅಂತ ಭಾವನೆಯಿಂದ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ದಕ್ಕೆ ತಾವೆಲ್ಲ ಕೂಡ ಇಷ್ಟು ಗಟ್ಟಿಯಾಗಿ ತಾವು ಉಳ್ಕೊಂಡಿದ್ದೀರಿ, ಗಟ್ಟಿಯಾಗಿ ಉಳ್ಕೊಂಡಿದ್ದೀರಿ ನೀವು. ಇವತ್ತು ಅತಿ ಹೆಚ್ಚು ಮತದಿಂದ ಅವ್ರನ್ನ ವಿಧಾನಸೌಧಕ್ಕೆ ಕಳಿಸಿ, ಅವ್ರಿಗೆ, ಮುನಿಯಪ್ಪನವ್ರಿಗೆ, ಶ್ರೀನಿವಾಸ್ಗೆ ನೀವೆಲ್ಲ ವಿಧಾನಸೌಧಕ್ಕೆ ಕಳಿಸಿ ಇವತ್ತು ನೂರ ಮೂವತ್ತಾರು ಸೀಟ್. ಅದಾದ ಮೇಲೆ ಬೈ ಎಲೆಕ್ಷನ್ ಬಂತು, ಇಬ್ರು ಇಂಡಿಪೆಂಡೆಂಟ್ ಗೆದ್ದು ಬೈ ಎಲೆಕ್ಷನ್ ಅಲ್ಲಿ ಮೂರು ಸೀಟು, ಈಗ ನೂರ ನಲವತ್ತು ಸೀಟ್ ಆಗಿದೆ. ಬಿಜೆಪಿಯವರು ಇನ್ನಿಬ್ರನ್ನ ಯಾಕೋ ನೀವು ಹಳೆ ಗಿರಾಕಿಗಳು ನಮ್ಗೆ ಸರೋಗೋದಿಲ್ಲ ಅಂತೇಳಿ ಅವ್ರನ್ನೂ ಕೂಡ ನೀವು ಹೊಂಟೋಗಿ ಅಂತ ಕಳಿಸಿದ್ದಾರೆ. ನಾನು ಅದ್ರ ಬಗ್ಗೆ ಈಗ ಚರ್ಚೆ ಮಾಡಕ್ ಹೋಗುದಿಲ್ಲ. ಹಿಂಗೆ ನೂರ ನಲವತ್ತು ಜನ ಇವತ್ತು congress ಸರ್ಕಾರ ಬಲಿಷ್ಠವಾಗಿದೆ. ಪಾಪ ವಿರೋಧ ಪಾರ್ಟಿಯವರು ಈಗ ಟೀಕೆ ಮಾಡ್ತಾ ಇದ್ದಾರೆ, ಟೀಕೆ ಮಾಡ್ಲಿ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ.
ಇವತ್ತು ಯೋಗಕ್ಕಿನ್ನ ಯೋಗ ಕ್ಷೇಮ ಮುಖ್ಯ ಅಂತ ಹಿರಿಯರು ಹೇಳಿದ್ದಾರೆ. ಹಂಗೆ ಇವತ್ತು ಶರತ್ ಬಚ್ಚೇಗೌಡರು ನಿಮ್ಮ ಶಾಸಕರಾಗಿ ಅವ್ರು ಮಾಡ್ತಾ ಇರೋಂಥ ಕೆಲಸ, ನಿಮ್ಮ ಕ್ಷೇತ್ರದ ಬಗ್ಗೆ ತೆಗೆದುಕೊಂಡಂತ ಅನೇಕ ತೀರ್ಮಾನಗಳು, ಜನರ ಬದುಕಿಗೆ ಹೋಗಿ ಸಾಮಾನ್ಯ ಜನರಿಗೆ ನ್ಯಾಯ ಇವತ್ತು ಅವರು ಕೊಟ್ಟು ಇವತ್ತು ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಉಪಕಾರ ಮಾಡುವ ಗುಣ ಪುಸ್ತಕದಲ್ಲಿರುವುದಿಲ್ಲ, ಇವತ್ತು ಇಲ್ಲ ಗುಡಿಲಿರುವುದಿಲ್ಲ. ನಾವು ಮಾಡಿದಂಥ ಬದುಕಿನಲ್ಲಿ ನಾವು ಯಾವ ರೀತಿ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಇವತ್ತು ಇದೆ. ಆರು ಸಾವಿರ ಜನರಿಗೆ ಇವತ್ತು ನನ್ನ ಸ್ವತ್ತು ನನ್ನ ದಾಖಲೆ ಅಂತ ಇವತ್ತು ಎಲ್ಲರೂ ಕೂಡ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಇದು ನೀವು ಅದೇ ಪಂಚಾಯತಿಗೆ ಹೋಗಿ, ತಾಲೂಕು ಆಫೀಸ್ಗಳಿಗೆ ಹೋಗಿ ಈ ಅನ್ನೋಳ ನಾನು ಮಾಡಲಿಲ್ಲ ಅಂದಿದ್ರೆ ನಮ್ಮ ಸರ್ಕಾರ ಇವತ್ತು ಒಂದು ಕೋಟಿ ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸೇರಿ ಎಲ್ಲ ಗೊಲ್ರಟ್ಟಿಗಳಿಗೆ, ತಾಂಡಗಳಿಗೆ, ಎಲ್ಲೆಲ್ಲಿ ದಾಖಲೆಗಳಿಲ್ಲ ಅದಕ್ಕೆಲ್ಲ ಒಂದು ಕೋಟಿ ಹನ್ನೊಂದು ಲಕ್ಷ ಹನ್ನೊಂದು ಸಾವಿರ ಜನರಿಗೆ ಇವತ್ತು ಅವರ ಫೋಟೋ, ಅವ್ರ ಸೈಟು ಹಾಕಿ ಇವತ್ತು ನಿಮ್ಗೆ ಯಾವ ರೀತಿ ಸ್ವತ್ತನ್ನು ದಾಖಲೆ ಕೊಟ್ಟರು ಕೊಡ್ತಾ ಇದ್ದಾರೆ. ಬೆಂಗಳೂರು ನಗರದಲ್ಲಿ ಈಗಾಗಲೇ ನಾನು ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಬಿ ಖಾತೆಯನ್ನ ಎ ಖಾತೆಯಾಗಿ ಪರಿವರ್ತನೆ ಮಾಡಬೇಕು ಅಂತ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಹಂಗೆ ಹಸಿದವನಿಗೆ ಹಸಿದವನಿಗೆ ಏನಾರು ಮಾಡಿ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ.